ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತಾ ಗೌಡ ಅವರಿಗೆ ಕಾಂಗ್ರೆಸ್ನ ರಾಜೀವ್ ಗೌಡ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿದ ವಿಚಾರ ಮಾಸುವ ಮುನ್ನ ಮತ್ತೆ ಅದೇ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಮತ್ತೋರ್ವ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಎನ್ನುವಾತ ಚಿಕ್ಕಬಳ್ಳಾಪುರದ ಸರ್ಕಾರಿ ಶಾಲೆ ಶಿಕ್ಷಕ ಜಿಎಸ್ ಶಿವಶಂಕರ್ ಎನ್ನುವವರಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾನೆ.
ಹೇಳ್ತಾ ಇದ್ದೀನಿ.
ಯಾವ ರೂಲ್ಸ್ ಸರ್ ನೀವು ನಮ್ಮೂರಾಗಿಲ್ವಾ? ಯಾವ ರೂಲ್ಸ್ ಮಾತಾಡ್ತೀರ ಸರ್ ನೀವು?
ಆ
ಯಾವ ರೂಲ್ಸ್ ಮಾತಾಡ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಮ್ಮೂರಾಗಿದ್ದೀರ ನೀವು ಇವತ್ತಿಗೂ?
ಇಲ್ಲ,
ಮತ್ ನೀವೇನ್ ಕೇಳೋದ್ ಕ್ವಶನ್ ಅದು?
SIR ನಾನೇ ಮಾಡ್ತಾ ಇದ್ದೀನಲ್ಲ.
ನೀನ್ ಯಾವನ ಕೇಳಕ್ಕೆ,
ಹಾ ಹಾ.
ಯಾವನ ಕೇಳಕ್ಕೆ ನೀನ್ ಲೋಪ ನನ್ ಮಗನ್ ತಗೊಂಬಂದು ಬಿಜೆಪಿ ಸಪೋರ್ಟ್ ಮತ್ತೆ ನೀನು?
ಏ, ಇದಕ್ ಬೇರೆ ಅದು ಬೇರೆ ಇದು.
ಏ ನೀನ್ ಕೊಡ್ತೇನೆ ನೀನು ಬೆಳಗ್ಗೆ?
ಏ ನಾಗೇಶ್, ಏನ್ ಮಾತಾಡ್ತಾ ಇದೀಯ ನೀ?
ಏ ನಾನ್ ನೀನ್ ಬಿಜೆಪಿ ಬಗ್ಗೆ ನನ್ನ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡು ಕೇಸ್ ಆಗಿದೆ, ನಿಂದು ಒಂದ್ ಕೇಸ್ ಆಗಿ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು?
ಹ್ಮ್ ಹ್ಮ್.
ಮಾತಾಡ್ಬೇಕು ಇರ್ತದಲ್ಲಿ ಇಟ್ಕೊಂಡ್ ಮಾತಾಡು.
ಅಲ್ಲ, ನಾನ್ ಕೇಳ್ತಾ ಇರೋದೇನ್ ಹೇಳು?
ಏನ್ ಮಾತಾಡ್ತೀನಿ ನೀನು?
ಏನ್ ಕೇಳ್ತಾ ಇರೋದ್ ಹೇಳು?
ನಂದಿರೆಡ್ಡಿ ಮಕ್ಕಳು ಮಾತ್ರ ಮಾತಾಡೋರಾ?
ಏನಂತ
ಮಿಗ್ದವನ ಮಾತಾಡಿಲ್ವಾ?
ಏನಂತ?
ನಂದಿರೆಡ್ಡಿ ಮಕ್ಕಳು ಮಾತ್ರ ಓಟ್ ಡಿವೈಡ್ ಆಗತ್ತೆ, ಬೇರೆ ಯಾರಿಗೂ ಆಗಲ್ಲ.
ಏ, ಎಲ್ರನ್ನೂ ಕೇಳ್ತಾ ಇದೀನಿ ನಾಗೇಶ್, ಎಲ್ರನ್ನೂ ಕೇಳ್ತಾ ಇದೀನಿ.
ಹಾ,
ಏನ್ ಮಾತಾಡ್ತಾ ಇದೀಯ ಹೇಳಿ ನೀನು?
ಸುಮ್ನೆ ರೀ ಸರ್, ನೀವು ಬಕ್ಕಿ ಹಿಡಿಯಕ್ ಬರ್ತದೆ ಸರ್ ಬಿಜೆಪಿ ಅವ್ರಿಗೆ. ನೀವು
ಅದೇಂಗ್ ಬಕೆಟ್ ಹಿಡಿತಾ ಇದೀನಿ?
ನೀನ್ ಬಿಜೆಪಿ ಬಗ್ಗೆ ಹಿಡಿಯವನೇ ನೀನು, ನಂಗೆ ಗೊತ್ತೆಲ್ಲ ವಿಚಾರ. ನಾನು ಯಾವತ್ತು ಮಾತಾಡಿ ಇವತ್ತು ಮಾತಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್. ಸರಿ ಸರಿ.
ನೀನ್ ದೊಡ್ಡ ಬಕೆಟ್, ದೊಡ್ಡ ಬಕೆಟ್ ನೀನು.
ಅಲ್ಲ, ನೀನ್ ಸಂಬಂಧ ಇಲ್ದೇ ಇರೋ ವಿಚಾರ ಮಾತಾಡ್ತಾ.
ನನ್ನ ಸಂಬಂಧ ನನ್ನ ದೊಡ್ಡಪ್ಪ ನನ್ನ ಅಣ್ಣನ ಮಾತಾಡ್ತಾ ಇದ್ದೀನಿ.
ಹ್ಮ್, ಸರಿನಪ್ಪ, ಆಯ್ತು, ಓಕೆ.
ನಿನ್ ಕೈಲಿ ಏನಾಗುತ್ತ ಮಾಡು, ಬಕೆಟ್ ಇಡ ಬರಬೇಡ. ನಾನು
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಈಗಷ್ಟೇ ನೀವು ಬರೋಕ್ಕೆ ಮುಂಚೆ ಒಂದು 5-10 ನಿಮಿಷಗಳ ಹಿಂದೆ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಒಬ್ಬರು ರಿಪೋರ್ಟರು ನನಗೆ ಫೋನ್ ಮಾಡಿದರು. ಅವರು ಫೋನ್ ಮಾಡಿ, ಮೇಡಮ್ ಒಂದು ನಿಮ್ಮ ಶಿವಶಂಕರ್ ಅನ್ನೋ ಟೀಚರ್ಗೆ ಈ ರೀತಿ ಒಬ್ಬರು ಬೆದರಿಕೆ ಹಾಕಿದ್ದಾರೆ ಅಂತೇಳ್ಬಿಟ್ಟು ಮಾತಾಡ್ತಾ, ನಾನು ಒಂದು ಆಡಿಯೋ ಕಳಿಸ್ತೀನಿ ಮೇಡಮ್, ಆ ರೀತಿ ಮಾತಾಡೋದು ನಿಮ್ಮ ಗಮನಕ್ಕೆ ಬಂತಾ ಅಂತ ಕೇಳಿದ್ರು ಸರ್. ಹಾಗಾಗಿ ನಾನು ಇಲ್ಲ ಸರ್ ಅಂತಂದಿದ್ದಕ್ಕೆ ಆಡಿಯೋ ಕಳಿಸ್ತೀನಿ ನೋಡಿ ಅಂತಂದರು. ಮತ್ತು ಆಯಿತು ಅಂಥೇಳಿ ನಾನು ಆಡಿಯೋನ ಕೇಳಿದ್ದೀನಿ ಸರ್. ಆಡಿಯೋನ ನೋಡಿದಾಗ ನಮ್ಗೆ ಸ್ವಲ್ಪ ನಮ್ಮ ಒಬ್ಬ ಶಿಕ್ಷಕರಿಗೆ ಒಬ್ಬ ಸರ್ಕಾರಿ ನೌಕರರು ಆ ರೀತಿ ಮಾತಾಡಿದ್ದು ತಪ್ಪು ಅಂತ ನನಗೆ ಅನಿಸ್ತು ಸರ್. ಇಮ್ಮಿಡಿಯೇಟಾಗಿ ನಮ್ಮ DDP ಅವ್ರ ಕಡೆಯಿಂದ ಸೇಮ್ ಇದಕ್ಕೆ ಸಂಬಂಧಪಟ್ಟಂಗೆ ಫೋನ್ ಕಾಲ್ ಬಂತು. ಅಷ್ಟು ಒಳಗಡೆ ನಾನು DDP ಅವ್ರ ಗಮನಕ್ಕೂ ತಂದಿದ್ದೀನಿ ಇದನ್ನು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಮ್ಮ ಶಿಕ್ಷಕರಾಗಲಿ ಯಾರೂ ನನಗೆ ಮಾಹಿತಿ ಕೊಡಲಿಲ್ಲ ಸರ್. ಹಾಗಾಗಿ ನಾನು ಇಮ್ಮಿಡಿಯೇಟಾಗಿ ಆ ಸಂಬಂಧಪಟ್ಟ ಶಾಲೆಯ ಮುಖ್ಯ ಶಿಕ್ಷಕರನ್ನು ಕರೆಸ್ಕೊಂಡು, ಈಗ ನೀವು ಬರೋಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ, ಯಾವುದಾ ಈ ರೀತಿ ಆಗಿದೆ, ಯಾಕೆ ಈ ವಿಡಿಯೋ ಬರ್ತಾ ಇದೆ, ಏನು ಇದು ನಿಜನಾ ಅಂತಂದಾಗ ಅವರು ಮುಖ್ಯ ಶಿಕ್ಷಕರು ಹೇಳಿದ್ರು, ಹೌದು ಮೇಡಮ್, ನೀನು ಈ ರೀತಿ ನಿನ್ನೆ ಇಲ್ಲ ಮೊನ್ನೆ ಮಾತಾಡಿದಾರಂತೆ ಅಂತೇಳಿ ನನ್ನ ಗಮನಕ್ಕೆ ಬಂತು ಅಂತಂದರು. ಬಟ್ ಆ ಶಿಕ್ಷಕರು ಶಿವಶಂಕರ್ ಆಗಲಿ ನನಗೆ ಯಾವುದೇ ರೈಟಿಂಗಲ್ಲಿ ಕೊಡಲಿಲ್ಲ, ಬಟ್ ಫೋನ್ ಮೂಲಕನೂ ನಂಗೆ ತಿಳಿಸಿಲ್ಲ ಸರ್. ಹಾಗಾಗಿ ಇಮಿಡಿಯೇಟಾಗಿ ಅವರು ವಿಕಸಿತ ಭಾರತ ಪ್ರೋಗ್ರಾಮ್ಗೆ ಮಕ್ಕಳನ್ನು ಕರ್ಕೊಂಡೋಗಿದ್ದಾರೆ ಚಿಂತಾಮಣಿಗೆ. ಅವರು ಬಂದ ತಕ್ಷಣ ಅವರನ್ನು ನಾನು ಖುದ್ದು ಭೇಟಿ ಮಾಡಿ ಅವರಿಂದ ಏನು ಯಾಕೆ ಈ ರೀತಿ ಆಗಿದೆ ಏನು ಅನ್ನೋದ್ರ ಬಗ್ಗೆ ರಿಪೋರ್ಟ್ ತೊಗೊಂಡು ನಾನು ನಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಸರ್, KMHPS ಅವರು ಟೀಚರಾಗಿ, ಹಿಂದಿ ಟೀಚರ್ ಆಗಿದ್ದಾರೆ ಮತ್ತು ಅವರು ಕೇತನಹಳ್ಳಿಯಲ್ಲಿ BLO ಆಗಿದ್ದಾರೆ ಅಂತೇಳಿ ನನಗೆ ಹೆಡ್ ಮಾಸ್ಟರ್ ಹೇಳಿದ್ರು. ಹಾಗಾಗಿ ಅಲ್ಲಿ ವರ್ಕ್ ಮಾಡ್ತಾ ಇರೋ BLO ಆಗಿ ಈಗಲೂ ಅವರು BLO ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರದ್ದು ಮಾಹಿತಿ ನನಗಿನ್ನೂ ಏನೂ ಡೀಟೇಲ್ ಗೊತ್ತಾಗಲಿಲ್ಲ ಸರ್. ಆಡಿಯೋ ಒಂದು ಸಿಕ್ತು ಮತ್ತು ನೀವೊಂದು ವಿಷಯವನ್ನು ಕೇಳ್ತಾ ಇದ್ದೀರ. ಭಯಭೀತಿ ಅನ್ನೋದು ಅಷ್ಟು ಕೆಟ್ಟದ್ದಾಗಿ ಒಬ್ಬ ಸರ್ಕಾರಿ ನೌಕರನ, ದಟ್ಟು ಅದು ಒಬ್ಬ ಶಾಲಾ ಶಿಕ್ಷಕರನ್ನು ಮಾತಾಡುವಂಥದ್ದು, ಅಸಭ್ಯವಾಗಿ ಮಾತಾಡಿರುವಂಥದ್ದು ಕಂಡುಬರುತ್ತೆ ಸರ್. ಅಷ್ಟು ರೀತಿಯಲ್ಲಿ ಮಾತಾಡುವಂಥದ್ದು ನಿಜವಾಗ್ಲೂ ನಾವು ಈ ವ್ಯವಸ್ಥೆಯಲ್ಲಿ ಇದ್ದೀವಾ ಅನ್ನೋದನ್ನು ಗಮನಿಸಬೇಕಾಗುತ್ತೆ ಸರ್. ಸರ್, ಇನ್ನೂ ಈಗಿಲ್ಲ ಸರ್, ಇನ್ನೂ ಟೀಚರ್ ಬರಲಿಲ್ಲ. ಟೀಚರ್ ಬಂದ ತಕ್ಷಣ ನಾವು ನಮ್ಮ ಮೇಲಧಿಕಾರಿಗಳ ಅನುಮತಿ ಪಡ್ಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ ಸರ್.
ಶಿಕ್ಷಕ ಶಿವಶಂಕರ್ ನಾಸ್ತಿಮ್ಮನಹಳ್ಳಿ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡುತ್ತಿದ್ದಾಗ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಏಕವಚನದಲ್ಲಿ ಅವಾಚ್ಯವಾಗಿ ಮಾತನಾಡಿ ಬೆದರಿಕೆ ಹಾಕಿದ್ದಾನೆ. ಇನ್ನು ಶಿವಶಂಕರ್ ಮೊದಲು ನಾಸ್ತಿಮ್ಮನಹಳ್ಳಿ ಗ್ರಾಮದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ರು. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ನಗರಕ್ಕೆ ವರ್ಗಾವಣೆಯಾಗಿದ್ದಾರೆ. ಇದರಿಂದ ಶಿಕ್ಷಣ ಇಲಾಖೆ ಶಿವಶಂಕರ್ ಅನ್ನು ನಾಸ್ತಿಮ್ಮನಹಳ್ಳಿ ಗ್ರಾಮದಲ್ಲಿ BLO ಆಗಿ ನೇಮಕ ಮಾಡಿದೆ. ಫೆಬ್ರವರಿ 4ರಂದು ಸಂಜೆ ನಾಗೇಶ್ ರೆಡ್ಡಿ ಶಿಕ್ಷಕರಿಗೆ ಕರೆ ಮಾಡಿ ಏಕವಚನದಲ್ಲಿ ಅವಾಚ್ಯವಾಗಿ ಮಾತನಾಡಿ ಬೆದರಿಕೆ ಹಾಕಿದ್ದಾನೆ. ಇನ್ನು ಇಂದು ಆಡಿಯೋ ವೈರಲ್ ಆಗ್ತಿದ್ದಂತೆ ಸರ್ಕಾರಿ ನೌಕರರ ಸಂಘ ನಾಗೇಶ್ ರೆಡ್ಡಿ ಮಾತುಗಳನ್ನು ಖಂಡಿಸಿದ್ದು, ಪೊಲೀಸರು ಆರೋಪಿಯನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ಆ ರೀತಿಯಾಗಿ ಮಾಡಿರ್ತಕ್ಕಂಥದ್ದು ತುಂಬ ಖಂಡನೀಯ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಬಹುಶಃ ಆ ಊರಿನಲ್ಲಿ ಶಿವಶಂಕರ್ ಸರ್ ಅವರು ಸುಮಾರು ವರ್ಷಗಳಿಂದ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಅಂತೇಳಿ ನಾವು ಭಾವಿಸಿ ಅವ್ರು ಈಗ ತಾನೇ ಮೊನ್ನೆ ವರ್ಗಾವಣೆಯಲ್ಲಿ ನಗರಕ್ಕೆ ವರ್ಗಾವಣೆ ಆಗಿದ್ದಾರೆ. BLO ಕರ್ತವ್ಯವನ್ನು ಎಲ್ಲ ನಿರ್ವಹಣೆ ಮಾಡ್ತಾ ಇದ್ದಾರೆ.
ತುಂಬ ಖಂಡನೀಯ. ಅವರು ಮಾತಾಡಿರ್ತಕ್ಕಂಥದ್ದು ಅವರ ಯೋಗ್ಯತೆಗೆ ತಕ್ಕ ಮಾತುಗಳೆಲ್ಲ, ಅವರು ಒಬ್ಬ ಶಿಕ್ಷಕರಿಗೆ ಮಾತಾಡ್ತಕ್ಕಂಥ ಮಾತುಗಳೆಲ್ಲ, ಅವ್ರನ್ನ ನಮ್ಮ ಶಿಕ್ಷಕರು ಏನಾದರೂ ದೂರು ಕೊಟ್ಟ ಮೇಲೆ ಕೂಡಲೇ ಅವರನ್ನು ಬಂಧಿಸಬೇಕು. ಅವರ ವಿರುದ್ಧ ನಾವು ಕೂಡ ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಇತ್ತೀಚೆಗೆ ಇಂತಹ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ತುಂಬ ಶೋಚನೀಯ ಮತ್ತು ಖಂಡನೀಯ ಅಂತೇಳಿ ನಾವು ನೌಕರ ಸಂಘದಿಂದ ಖಂಡಿಸ್ತೀವಿ. ಯಾರೇ ಎಷ್ಟೇ ಪ್ರಭಾವ ಇದ್ರೂ ಕೂಡ ಆ ಒಬ್ಬ ವ್ಯಕ್ತಿಗೆ, ಯಾರು ನಮ್ಮ ಸರ್ಕಾರಿ ನೌಕರರ ಮೇಲೆ ವಿನಾಕಾರಣ ಈ ರೀತಿ ದೌರ್ಜನ್ಯ ಎಸಗೋದು, ಕೆಟ್ಟ ಭಾಷೆಯನ್ನು ಪದಬಳಕೆ ಮಾಡ್ಕೊಂಡು ಮಾತಾಡ್ತಕ್ಕಂಥದ್ದು, ಈ ರೀತಿ ಆಗ್ತಕ್ಕಂಥ ಘಟನೆಗಳಿಗೆ ನಾವು ಯಾವುದೇ ಹೋರಾಟಕ್ಕೂ ಕೂಡ ಸಿದ್ಧವಾಗಿದ್ದೀವಿ. ಅವರಿಗೆ ಆರೋಪಿಗಳಿಗೆ ಶಿಕ್ಷೆ ಆಗೋವರೆಗೂ ಕೂಡ ನಮ್ಮ ಸಂಘ ನಿರಂತರ ಹೋರಾಟವನ್ನು ಮಾಡ್ತೇವೆ ಸರ್.
ಇನ್ನು ಕೂಡಲೇ ನಾಗೇಶ್ ರೆಡ್ಡಿ ವರ್ತನೆಗೆ ವ್ಯಾಪಕ ಟೀಕೆಗಳು ಕೇಳಿಬಂದ ಕಾರಣ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಶಿಕ್ಷಕ ಶಿವಶಂಕರ್ ಬಳಿ ಕ್ಷಮೆ ಕೇಳಿದ್ದು, ಇಬ್ಬರೂ ರಾಜಿ ಸಂಧಾನ ಮಾಡಿಕೊಂಡಿದ್ದಾರೆ.
ಸರ್, ಇವ್ರು ನಮ್ಮ ಶಾಲೆ ಹಳೆ Student, ಅವ್ರ ತಮ್ಮಂದರು ನನ್ನ ಸ್ಟೂಡೆಂಟ್ಸು.
8th 7th sir. ಹಳೆ ಸ್ಟೂಡೆಂಟ್.
ಈ ವಿಚಾರ ಇಲ್ಲಿಗೆ ಬಿಟ್ಬಿಡಿ ಸರ್ ದಯವಿಟ್ಟು. ಮೊನ್ನೆ ದಿನ ನಾಗೇಶ್ ರೆಡ್ಡಿ ಅವರು ನಾನು ಈ ವೋಟರ್ ಲಿಸ್ಟ್ ವಿಚಾರ ಮ್ಯಾಪಿಂಗ್ ಮಾಡುವಾಗ ರಾತ್ರಿ ಫ್ರಸ್ಟ್ರೇಷನಲ್ಲಿ ಬೈದಿದ್ದೀನಿ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬೈದರು. ಮೊನ್ನೆ ರಾತ್ರಿ ನಡೆದಿರೋ ಅಂಥ ಘಟನೆ ಇದು. ಆದರೆ ನಿನ್ನೆ ಬೆಳಿಗ್ಗೆ ಬಂದು ಕಾಲಿಡ್ಕೊಂಡು, ನಾನೇನೋ ಊರಲ್ಲಿ ಗಲಾಟೆ ಆಗಿತ್ತು, ನನ್ನ ತಪ್ಪಾಯಿತು ಸರ್, ಫ್ರಸ್ಟ್ರೇಷನಲ್ಲಿದ್ದೆ, ನಾನು ಕೆಟ್ಟದಾಗಿ ಮಾತಾಡಿಬಿಟ್ಟೆ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಅಂತೇಳ್ಬಿಟ್ಟು ಬಂದು ಬೆಳಿಗ್ಗೆ ಕಾಲಿಡ್ಕೊಂಡ್ರು. ಹಾಗಾಗಿ ಆಯಿತು ಹೋಗಪ್ಪ ಅಂತ, ಇದು ನಮ್ಮ ಶಾಲೆ ಹಳೆ ಸ್ಟೂಡೆಂಟ್ ಅವನು, ಆಯಿತು ಕ್ಷಮಿಸಿದ್ದೀನಿ ಹೋಗು ಅಂತ ಹೇಳಿದ್ದೀನಿ ಸರ್. ದಯವಿಟ್ಟು ಈ ವಿಚಾರನ ಇಲ್ಲಿಗೆ ಬಿಟ್ಬಿಡಿ ಸರ್ ಅಷ್ಟೇ. ಯಾಕೆಂದರೆ ಬಂದು ಕಾಲಿಡ್ಕೊಂಡು ನೀನು ಕ್ಷಮಿಸಿ ಅಂತ ಕೇಳಿದ್ಮೇಲೂ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಹೋಗಲಿಲ್ಲ, ಅದನ್ನು ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಟ್ಟಿದ್ದೀನಿ ಸರ್. ನನಗೆ ಬೇಕಾಗಿರೋ ಸ್ನೇಹಿತರಿಗೆ ಈ ರೀತಿ ಗಲಾಟೆ ಆಗಿದೆ ಅಂತ ನನಗೇನಾದ್ರು ತೊಂದರೆ ಆದಾಗ ನಾನೊಬ್ಬನೇ ರಾತ್ರಿ 9:30 ಫೋನ್ ಮಾಡಿ ಆತ ಬೈದಿರೋದು ನನ್ನನ್ನು. ತಕ್ಷಣಕ್ಕೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ಸ್ನೇಹಿತರಿಗೆ ಕಳಿಸಿ ಅದನ್ನು ನಾನು ಕೇಳ್ಕೊಂಡಿದ್ದೀನಿ, ಇದಕ್ಕೆ ಏನು ಮಾಡಬೇಕು ನೋಡಿ, ನಾವು ಈ ಥರ ಆದರೆ ವೋಟ್ರ್ ಲಿಸ್ಟ್ ವಿಚಾರ ಮ್ಯಾಪಿಂಗ್ ಮಾಡೋದು ಹೇಗೆ, ನಾನಾಗಲೇ ಟ್ರಾನ್ಸ್ಫರ್ ಆಗೋಗಿದೆ ನನಗೆ ಅಲ್ಲಿಂದ 4 ತಿಂಗಳಾಗೋಯ್ತು. ಫೋನ್ನಲ್ಲಿ ಮಾತಾಡಿ ನಾನು ಪ್ರತಿಯೊಬ್ಬರ ಹತ್ರ ಮಾಹಿತಿ ತೊಗೊಂಡು ಮ್ಯಾಪಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಬೈದವಾಗ ನಾವು ಹೇಗೆ ಮ್ಯಾಪಿಂಗ್ ಕಾರ್ಯ ಮಾಡೋದು, 80% ಮಾಡಬೇಕು ಅಂತೇಳಿ ನಮ್ಮ ಇವರು DC sir ಅವರು ಆರ್ಡ್ರ್ ಮಾಡಿದ್ದಾರೆ. ಈ ಥರ ಬೈದು ಬಿಟ್ಟಾಗ ಹಳ್ಳಿಯವರೇ ನಮಗೆ ಸಹಾಯ ಮಾಡದೇ ಇದ್ದರೆ ನಾವು ಹೇಗೆ ಈ ಕೆಲಸ ಮಾಡೋದು ಅಂತ ಹೇಳಿಬಿಟ್ಟು ನಾನು ನನ್ನ ಸ್ನೇಹಿತರನ್ನ ಸಲಹೆ ತೊಗೊಳಕ್ಕೆ ಈ ರೀತಿ ಗಲಾಟೆ ಆಗಿದೆ ಅಂತ ಕಳಿಸ್ಕೊಟ್ಟಿದ್ದೆ. ನಿನ್ನೆ ಬಂದು ನಾನು ನಿನ್ನೆ ಕಂಪ್ಲೇಂಟ್ ಕೊಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೆ ಅಂದ್ಕೊಂಡಿದ್ದೆ. ಅಷ್ಟರೊಳಗಡೆ ಆತ ಬಂದು ಬಹಿರಂಗವಾಗಿ ಕ್ಷಮೆ ಕೇಳಿದ್ದಾನೆ ಕಾಲಿಡ್ಕೊಂಡು. ಇನ್ನು ಕಾಲಿಡ್ಕೊಂಡು ಕ್ಷಮಿಸಿ ಅಂತ ಕೇಳಿದಾಗ ನಾವೇನು ಮಾಡೋಕ್ಕಾಗುತ್ತೆ ಸರ್? ಆಯಿತು ಹೋಗಪ್ಪ ಕ್ಷಮಿಸಿದ್ದೀನಿ ಅಂತ ಹೇಳಿದ್ದೀನಿ ಸರ್, ಇಷ್ಟೇ.
Towdanahalli Ramesh, CTV news, Chikkaballapur.